ಆರೋಪಿಗಳ ಅವರ 10 ಜನ ಇದ್ದಾರೆ. ಯಾರು ಚಾವಡಿ ಸಂತು, ಖಾರಪುಡಿ ನವೀನ ಇರ್ಬೋದು, ಇನ್ನೊಬ್ಬ ನವೀನ ಇರ್ಬೋದು, ಕಾರ್ತಿಕ್ ಇರ್ಬೋದು, ರಾಜು, ಬಸವರಾಜ್, ಮಾರುತಿ, ಪ್ರಭು, ಜಯಸೂರ್ಯ, ಭರತ್. ಮೊದಲ 10 ಆರೋಪಿಗಳ ಬಗ್ಗೆ ನಾವು ಈಗಾಗಲೇ ಕೊಟ್ಟಿದ್ವಿ. ಅದಲ್ಲದೆ ನಾವು ಇನ್ನೂ 10 ಆರೋಪಿಗಳ ಬಗ್ಗೆ ಕೂಡ ನಾನು ಮೊನ್ನೆ ಪ್ರೆಸ್ಗೆ ಹೇಳಬೇಕಾದ್ರೆ ಹೇಳಿದೆ. ಅವನು ಸಂದೀಪ್ ಅಂತ ಹೇಳಿ ಇಲ್ಲೇ ಆಂಜನೇಯ ಬಡಾವಣೆ ಕೆಬಿಜೆ ನಗರದಲ್ಲೇ ಇದ್ದಾರೆ. ಇನ್ನೊಬ್ಬ ಸೂರ್ಯಪ್ರಕಾಶ್ ಅಂತ ಹೇಳಿದ್ರು. ಸೂರ್ಯಪ್ರಕಾಶ್ ಕದಂಬ ಕೇಸರಿ ಪ್ರೆಸ್ ರಿಪೋರ್ಟರ್ ಇದ್ದಾರೆ, ಶ್ರೀರಾಮ್ ನಗರ, ನಿಮಗೆ ಚೆನ್ನಾಗಿ ಗೊತ್ತಿರ್ತದೆ. ಆಮೇಲೆ ಕಬಡ್ಡಿ ಶಿವು ಇವರು ಕೂಡ RMC police ಠಾಣಾ ವ್ಯಾಪ್ತಿಯವರು. ಇನ್ನೊಬ್ರು ಗಡ್ಡ ವಿಜಿ ಅಂತ, ಅವರು ಕೂಡ ಭರತ್ ಕಾಲೋನಿ RMC ಅವರಿದ್ದಾರೆ. ಇನ್ನೊಬ್ಬ ಇವನು ವಿನಯ್ ಅಂತ ಹೇಳ್ಬಿಟ್ಟು, ಇವನು ಕೂಡ ಬಡಾವಣೆ ಸರಸ್ವತಿ ಬಡಾವಣೆ ಅವರಿದ್ದಾರೆ. ಧನು ಧನಂಜಯ್ ಅಂತ ಹೇಳ್ಬಿಟ್ಟು ಇವನು ತೋಡು ಹುಣಸೆ, ರವಿ ಅಂತ ಹೇಳಿ ಇವನು ಹದಡಿ ಅವನು, ಕಡ್ಡಿ ರಘು ಇವರು ಕೂಡ ಇಲ್ಲೇ ನಿಟ್ಟುವಳ್ಳಿಯವರಾಗಿರ್ತಾರೆ. ಖಾರತ್ಪುಡಿ ಮಂಜ, ಈಗಾಗಲೇ ಖಾರತ್ಪುಡಿ ನವೀನ ಹೇಳಿದೆ, ಖಾರತ್ಪುಡಿ ಮಂಜ ಇವರಿಬ್ರು ಕೂಡ ನಮ್ಮ ಗಾಂಧಿನಗರ ನಿವಾಸಿಗಳಾಗಿರ್ತಾರೆ. ಇನ್ನೊಬ್ಬ ಇಟಗಿ ಸಂತು ಅಂತ ಇದ್ದಾರೆ. ಇಷ್ಟು ಜನವನ್ನ ಇದುವರೆಗೆ ನಾವು ಈ ಒಂದು ಪ್ರಕರಣದಲ್ಲಿ ಈಗ ಅರೆಸ್ಟ್ ಮಾಡಿ ಅವರನ್ನ ತನಿಖೆಗೆ ಒಳಪಡಿಸ್ತಾ ಇದ್ದೇವೆ.
ಇವರೆಲ್ಲ ಕೃತ್ಯದಲ್ಲಿ ಭಾಗಿಯಾದಂತಾರ ಅಥವಾ ಸಪೋರ್ಟ್
ಇದರಲ್ಲಿ ನಾನು ಫಸ್ಟ್ 10 ಜನ ಏನ್ ಹೇಳಿದೆ, ಸಂತೋಷ್ ಚಾವಡಿ ಸಂತು ಅಂತ ಹೇಳಿದ್ರು. ಅವನು ಹೇಳ್ತಾನೆ, ಇವನು ಮತ್ತೆ ಕಣ್ಮ ಹಿಂದೆ ಒಂದ್ 2-3 ಸಲ ಕಣ್ಮನ ಸಹಚರರು ಕಣ್ಮ ಕೂಡ ನಿಮ್ಗೆ ಬಂದು ಹೆದರಿಸಿದ್ದಾರೆ, ನಿಮ್ದು ಜಾಸ್ತಿ ಆಯ್ತು ಅಂತ ಹೇಳಿ ಒಂದ್ಸಲಿ ಕೂಡ ಹೊಡೆದಿದ್ದಾರೆ. ಹಾಗಾಗಿ ನಾನು ಈ ರೀತಿಯಾದಂತಹ ಒಂದು ಇದನ್ನ ಮಾಡ್ಬೇಕಾಯ್ತು ಅಂತ ಹೇಳಿ ಹೇಳ್ತಾನೆ. ಅದ್ರ ಜೊತೆಗೆ ಇನ್ನೊಬ್ಬ ನವೀನ ಅಂತ ಇದ್ದಾನೆ, ಅವನಿಗೆ ಖಾರಪುಡಿ ಮಂಜಂದು ಅವನು ತಮ್ಮ ಇದ್ದಾನೆ. ಅವನಿಗೆ ಹೇಳ್ತಾನೆ, ನಿಮ್ಮ ಅಣ್ಣನ್ನ ಹೊಡಿಬೇಕಂತ ಇದ್ದಾರೆ ಕಣ್ಮನ್ ಕಡೆಯವರು ಅಂತ ಹೇಳ್ಬಿಟ್ಟು ಅವನನ್ನು ಕೂಡ ಬರ ಮಾಡ್ಕೊಳ್ತಾನೆ. ಈಗ ಏನು 10 ಜನ ಇದ್ದಾರೆ, ಅವರೆಲ್ಲರೂ ಕೂಡ ಅವ್ರದ್ದು ರೀಸನ್ಗಿಂತ ಈ ಕಣ್ಮ ಯಾರು ಸಾರಿ ಚಾವಡಿ ಸಂತು ಏನಿರ್ತಾರೆ, ಅವನೇನು ಇವನನ್ನ ಸಾಯಿಸಬೇಕು ಕಣ್ಮನ್ನ ಅನ್ಕೊಂಡಿದ್ದಾನೆ. ಅದಕ್ಕೋಸ್ಕರವಾಗಿ ಇವನಿಗೆ ಒಂದಲ್ಲ ಒಂದು ರೂಪದಲ್ಲಿ ಅವರೆಲ್ಲರಿಗೂ ಕೂಡ ಇವನು ಹೆಲ್ಪ್ ಮಾಡಿರ್ತಾನೆ. ಸೊ ಹಂಗಾಗಿ ಅವ್ರ ಜೊತೆಗೆ ಯಾವಾಗ ಏನಾದ್ರೆ ಸಣ್ಣ ಪುಟ್ಟದಾಗಿ ಹಣಕಾಸು ಬೇಕಾದಾಗ ಸಡನ್ ಆಗಿ ಬೇರೆ ಥರದ್ದು ಏನಾದ್ರೆ ಇದ್ರೆ ಅವ್ರಿಗೆ ಹೆಲ್ಪ್ ಮಾಡಿರೋದ್ರಿಂದ ಹುಡುಗರು ಹೋಗ್ತಾರೆ. ಹಂಗಾಗಿ ನಮ್ಗೆ ಫಸ್ಟ್ ಏನು 3 ಜನ ಫಸ್ಟ್ ಏನು ನಾನು 10 ಜನ ಹೇಳಿದ್ರೆ ಅವರಲ್ಲಿ 5 ಜನದ ಮೇಲೆ ಯಾವುದೇ ಕೇಸ್ ಇರಲ್ಲ, ಓನ್ಲಿ 5 ಜನದ ಮೇಲೆ ಮಾತ್ರ ಹೆಸರಿದೆ. ಯಾರು ಚಾವಡಿ ಸಂತು ಅಂತ ಹೇಳಿದ್ರೆ ಅವನ ಮೇಲೆ 4 ಕೇಸ್ ಇರ್ತದೆ. ನವೀನನ್ ಮೇಲೆ ಇಲ್ಲ, ಇನ್ನೊಬ್ಬ ನವೀನನ್ ಮೇಲೆ 1 ಕೇಸು, ಬಸವರಾಜ್ ಮೇಲೆ 2 ಕೇಸು, ಮಾರುತಿ ಮತ್ತೆ ಭರತ್ ಮೇಲೆ ತಲಾ 1 ಪ್ರಕರಣ ಇರ್ತದೆ. ಅದಲ್ಲದೆ ಈಗ ಹೊಸದಾಗಿ ಅರೆಸ್ಟ್ ಮಾಡಿರುವ ಗಡ್ಡ ವಿಜಯ್ ಇರ್ಬೋದು, ಕಬಡ್ಡಿ ಶಿವು, ಖಾರತ್ಪುಡಿ ಮಂಜು ಇವರೆಲ್ಲರ ಮೇಲೆ ಇನ್ಕ್ಲೂಡಿಂಗ್ 302 ಕೇಸಸ್ ಕೂಡ ಇದೆ. ಇವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಈಗ ನಾನೀಗಾಗಲೇ ಹೇಳಿದೆ, ಸಂತೋಷ್ ಅಥವಾ ಚಾವಡಿ ಸಂತೋಷ್ ಅವನಿಗೆ ಹೊಡಿಬೇಕು because ತುಂಬಾ ಸಮಯದಿಂದ ಅವರೆಲ್ಲರೂ ಇವ್ರಿಗೆ ತೊಂದರೆ ಕೊಡ್ತಾ ಇದ್ರು.
ಸೊ ಹಂಗಾಗಿ ಅವನೇ ಒಂದು ಡಿಸಿಷನ್ ತಗೊಂಡಿದ್ದಾನೆ, ಅವ್ರನ್ನ ಇಲ್ದಂಗೆ ಮಾಡಿದ್ರೆ ನಾನು ನೆಕ್ಸ್ಟ್ ಕೂಡ ಯಾರು ನಮ್ಗೆ ತೊಂದರೆ ಕೊಡ್ದಂಗೆ ಆಗ್ತಾರೆ ಅಂತ. ಅದ್ರ ಜೊತೆಗೆ ಇನ್ನು ಏನು ನಾವು 10 ಜನ ಹೇಳಿದೀವಿ, ಅದರಲ್ಲಿ ಏನು ಒಂದ್ರದ್ದು ನಾನು ನಿಮ್ಗೆ ಹೇಳಿದೆ ಸೂರ್ಯ ಪ್ರಕಾಶ್ ಅಂತ Kadamba press reporter, Kesari press reporter ಇದ್ದಾರೆ ಅಂತ. ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅವ್ರಿಗೆ ಸುಮಾರು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ರಲ್ಲಿ ಆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ಬೇಕಾದ್ರೆ ಇವರು ನಮ್ಗೆ ಪದೇ ಪದೇ ತುಂಬಾ ಅಡ್ಡ ಬರ್ತಾ ಇದ್ರು, ತೊಂದರೆ ಕೊಡ್ತಾ ಇದ್ರು, ಒಂದೆರಡು ಸಲ ಆವಾಜ್ ಕೂಡ ಹಾಕಿದ್ದಾರೆ. ಹಂಗಾಗಿ ಎನಿಹೌ ಇವನು ಏನು ಕಬಡ್ಡಿ ಶಿವು ಇದ್ದಾರೆ, ಅವನು ಶಿವು ಕೂಡ ಈ ಹಿಂದೆ ಬುಳ್ಳಾನಾಗ 2019ರಲ್ಲಿ ಏನು ಕೇಸ್ ಆಗಿರ್ತದೆ ಅದರಲ್ಲಿ ಕೂಡ ಆರೋಪಿ ಆಗಿರ್ತಾರೆ. ಹಂಗಾಗಿ ಇವರು ಮೇನ್ ಆಗಿ ಪ್ಲಾನ್ ಆಕ್ಚುಲಿ ಮಾಡಿರ್ತಾರೆ, ಅದನ್ನ ಸಂತೋಷ್ ಎಕ್ಸಿಕ್ಯೂಟ್ ಮಾಡ್ತಾರೆ. ಸೊ ಇವನ್ ಏನ್ ಮಾಡಿರ್ತಾನೆ, ಯಾರು ಸೂರ್ಯಪ್ರಕಾಶ್ ಇದ್ದಾರೆ, ಅವ್ರಿಗೆ ಒಂದ್ 3 ಲಕ್ಷ ರೂಪಾಯಿ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. Because ಇವನು ಪದೇ ಪದೇ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನೊಬ್ಬ ನಾನು ಸಂದೀಪ್ ಅಂತ ಹೇಳಿದೆ, ಆಂಜನೇಯ ಬಡಾವಣೆಯವನು, ಅವರು ಫಸ್ಟ್ ಸೂರ್ಯಪ್ರಕಾಶ್ ಹತ್ರ ಕೆಲಸ ಮಾಡ್ತಾ ಇರ್ತಾರೆ, ತದನಂತರ ಬೇರೆ ಕಡೆ ಹೋಗಿದ್ದಾರೆ. ಸೊ ಅದೇ ಒಂದು ಅವ್ರಿಗೆ ಲಿಂಕ್ ಇದ್ದಿದ್ರಿಂದ ಆ ಲಿಂಕ್ ಮೇಲೆ ಇವ್ರ ಮೂಲಕ ಅವ್ರಿಗೆ ಹಣವನ್ನ ಮುಟ್ಟಿಸಿರ್ತಾರೆ. ಸೊ ಅದಲ್ಲದೆ ಈಗ ಇನ್ನೊಂದು ಆಂಗಲ್ ಅಂತ ಹೇಳಿದ್ರೆ ಹದಡಿ ರವಿ ಅಂಡ್ ಧನು ಮತ್ತೆ ವಿನಯ್ ಇದೆ. ಅವರು ಹದಡಿ ರವಿ ಹೇಳೋದು ಇವರಿಗೆ ಯೂಶುವಲಿ ಇನಿಷಿಯಲಿ ಕುಮಾರು, ಇವರು ಹದಡಿ ಕುಮಾರ್ ಅಂತ ಒಬ್ರು ಇದ್ದಾರೆ, ಅವರು ಎಲ್ಲ ಫ್ರೆಂಡ್ಸೇ ಇದ್ದಿದ್ದು. ಅದಾದ್ಮೇಲೆ ಕೆಲವೊಂದೊಂದು ಪ್ರಾಪರ್ಟಿ ಬಿಸ್ನೆಸ್ ಅಲ್ಲಿ ಈ ಕಣ್ಮ ಅವರು ಮತ್ತೆ ಅವನ ಅಸೋಸಿಯೇಟ್ಸ್ ಅಡ್ಡ ಬಂದು ಇವ್ರಿಗೆ ಬರುವಂತಹ ಎಲ್ಲ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮತ್ತೆ ಪ್ರಾಪರ್ಟಿಗಳಿಂದ ತುಂಬಾ ಲಾಸ್ ಮಾಡಿ ಕುಮಾರ್ ಕಡೆಗೆ ಹೋಗೋ ರೀತಿಯಾಗಿ ಮಾಡಿದ್ದಾರೆ. ಇದಕ್ಕೆ ವಿನಯ್ ಏನಿದ್ದಾನೆ ಅವನು ಮತ್ತೆ ಧನು ಆಕ್ಚುಲಿ ರವಿಗೆ ಫ್ರೆಂಡು, ಕ್ಲೋಸ್ ಫ್ರೆಂಡ್ ಇರ್ತಾರೆ ಇವ್ರು ಯಾರು ವಿನಯ್. ಸೊ ಅವನ ಮೂಲಕ ಸಂತೋಷನ್ನ ಫ್ರೆಂಡ್ ಮಾಡಿಸಿ ಈ ತರ ಎಲ್ಲ ಪ್ಲಾನ್ ಮಾಡಿದ್ದಾರೆ. ಇವರು ಓನ್ಲಿ ಕಾನ್ಸ್ಪಿರಸಿಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಉಳಿದವರು ಸ್ಪಾಟಿಗೆ ಬಂದು ಈ ಒಂದು ಕೃತ್ಯವನ್ನ ಎಸಗಿರ್ತಾರೆ. ಅದಲ್ಲದೆ ಈ ತನಿಖೆಯಲ್ಲಿ ಯಾರು ಈ ಸಂದೀಪ್ ಆಗಿರ್ಬೋದು ಅಥವಾ ಸೂರ್ಯಪ್ರಕಾಶ್ ಆಗಿರ್ಬೋದು, ಇವರೆಲ್ಲ ಸ್ವಲ್ಪ ಅವ್ರು ಹೇಳಿದ ಮಟ್ಟಿಗೆ ಎಲ್ಲೆಲ್ಲಿ ಅವರು ಹೇಳ್ತಾ ಇದ್ರು ಗೌರ್ಮೆಂಟ್ ಆಫೀಸರ್ಸ್ಗೆ ಹೋಗಿ RTI act ಅರ್ಜಿಗಳನ್ನ ಹಾಕುವಂಥದ್ದು, ಅವರಿಂದ ಎಕ್ಸ್ಟಾರ್ಷನ್ ಮಾಡುವಂಥದ್ದು, ಈ ಥರಗಳ ಕೆಲಸಗಳನ್ನು ಕೂಡ ಮಾಡಿರೋದಾಗಿ ನಮ್ಮ ತನಿಖೆಯಿಂದ ಕಂಡು ಬಂದಿರ್ತದೆ.
ಈ ಸೂರ್ಯಪ್ರಕಾಶ್ ಅವರ 3 ಲಕ್ಷ ಕ್ಲಿಯರ್ ಮಾಡೋದು ಮೇಡಮ್.
ಹೌದೌದು, ಅವರು 3 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ.
ಇವರು ಹದಡಿ ರವಿ ಅವರು ಅಮೌಂಟ್ ಇದು ಮಾಡ್ಯಾರ.
ಅದಡಿ ರವಿ ಅವರು ಎಲ್ಲ ಮಾತುಕತೆ ಮಾಡಿದ್ದಾರೆ. ಅದಾದ್ಮೇಲೆ ಏನ್ ಕೊಡ್ತಾ ಇದ್ರು ಏನ್ ಆಗ್ತಾ ಇದ್ರು ಅದು ಇನ್ನು ಎಕ್ಸಿಕ್ಯೂಷನ್ ಅಲ್ಲಿ ಫರ್ದರ್ ಇನ್ವೆಸ್ಟಿಗೇಷನ್ ಅಲ್ಲಿ ಅದು ನೋಡ್ಬೇಕು. ಅವ್ರ ಪಾತ್ರ ತನಿಖೆಯಿಂದ ಇದುವರೆಗಿನ ಎನ್ಕ್ವೈರಿಯಿಂದ ಮೇಲ್ನೋಟಕ್ಕೆ ಈ ತರ ಕಂಡು ಬರ್ತಾ ಇದೆ. ಮುಂದೆ ನಾವು ತನಿಖೆ ಮಾಡಿ ನೋಡಿದ ನಂತರ ಯಾವ ರೀತಿ ಬರ್ತದೆ ಅಂತ ಹೇಳ್ಬಿಟ್ಟು ನೋಡ್ಬೇಕಾಗುತ್ತೆ.
ಈ 20 ಜನ ಬಿಟ್ಟು ಇನ್ನು ಎಕ್ಸ್ಟ್ರಾ ಏನಾದರೂ?
ಅದು ಖಂಡಿತ ಇರಬಹುದು ಅಥವಾ ಇಲ್ಲದೇನೂ ಇರಬಹುದು. ಅದಕ್ಕೋಸ್ಕರನೇ ಈ ದಿವಸ ನಾವು ಇನ್ನು ಉಳಿದವರನ್ನು ಕೂಡ ರಿಮಾಂಡಿಗೆ ತಗೊಳ್ತಾ ಇದ್ದೀವಿ. ಅವರನ್ನ ವಿಚಾರಣೆ ಮಾಡಿದ ನಂತರ ನಮ್ಗೆ ಗೊತ್ತಾಗ್ತದೆ. ಹೇಳಿದ್ರಿ.
ಇದ್ರಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸೇ ಮೇನ್.
ಹೌದು, ರಿಯಲ್ ಎಸ್ಟೇಟ್ ಬಿಸ್ನೆಸ್ ವ್ಯವಹಾರದಲ್ಲಿ ಇವ್ರಿಗೆ ಅಲ್ಲಿಗೆ ಎಲ್ಲ ರೀತಿಯಾದಂತಹ ಅಡಚಣೆಗಳನ್ನ ಪದೇ ಪದೇ ಮಾಡ್ತಾ ಇದ್ರು. ಯಾವುದೇ ರೀತಿ ಬಿಸ್ನೆಸ್ ಮಾಡ್ಲಿಕ್ಕೆ ಬಿಡ್ತಾ ಇರ್ಲಿಲ್ಲ, ತೊಂದರೆ ಕೊಡ್ತಾ ಇದ್ರು, ಎಲ್ಲದಕ್ಕೆ ಅಡ್ಡ ಬರ್ತಾ ಇದ್ರು ಅಂತ ಹೇಳ್ತಾರೆ.
ಈ ಮರ್ಡರ್ ಆಯ್ತಲ್ಲ madam, Power Sports and Recreation Association, ಅದು ಕ್ಲಬ್ ಏನು ರಿಜಿಸ್ಟರ್ ಆಗಿರೋದಾ ಈಗ?
ಹೌದು, ಅದು ನಮ್ಮಿಂದ ರಿಜಿಸ್ಟರ್ ಆಗಲ್ಲ, cooperative society, deputy register cooperative society ಕಡೆಯಿಂದ ತಗೊಳ್ತಾರೆ.
ಮೊನ್ನೆಯಿಂದ ಕೆಲವು ಆರೋಪಗಳು ಬರ್ತಾ ಇದ್ದಾವೆ, ಸಾಕಷ್ಟು ಅನಧಿಕೃತ ಕ್ಲಬ್ಗಳು ಆಗ್ತಾ ಇದಾವೆ.
ನನ್ನ ಗಮನಕ್ಕೆ ಯಾವುದು ಪರ್ಮಿಷನ್ ಇಲ್ಲದೆ ಇರೋದಿದ್ರೆ ಇಮಿಡಿಯೇಟ್ ಆಗಿ, because ನಮಗೆ ಅವರು ಬಂದು ಆಕ್ಚುಲಿ ಕೇಳ್ತಾರೆ, ನಮ್ಮ ಹಂತದಲ್ಲಿ ಯಾವುದೇ ರೀತಿಯಾದಂತಹ ಪರ್ಮಿಷನ್ ಅನ್ನು ಕೊಡೋದು ಇಲ್ಲ. ಅವರು ಏನು ಡೆಪ್ಟಿ ರಿಜಿಸ್ಟರ್ ಕಡೆಯಿಂದ ಮತ್ತೆ ಅವರು ಹೈಕೋರ್ಟ್ ಕಡೆಯಿಂದ ಡೈರೆಕ್ಷನ್ಸ್ ತಗೊಂಡು ಬಂದಿದ್ದಾರೆ ಎಲ್ಲ ಕೋರ್ಟ್ ಅವರು, ಮತ್ತೆ ಕನ್ಸರ್ನ್ ಡೆಪ್ಟಿ ರಿಜಿಸ್ಟರ್ ಕೋಆಪರೇಟಿವ್ಸ್ ಕಡೆಯಿಂದ ಅನುಮತಿ ಪಡೆದುಕೊಂಡು ಬಂದಿರ್ತಾರೆ.
ಬಟ್ ಅವ್ರು ಕೋರ್ಟಿಂದ ಏನು ಪರ್ಮಿಷನ್ ತಗೊಂತಾರೆ ಅಂದರೆ SP ಮತ್ತು ಕನ್ಸರ್ನ್.